ಏ ಆಯಿ ಆಯಿ, ನಂಗೆ ಬಿಸ್ಕೆಟ್ ಬೇಕಾಯಿ, ಆಯಿ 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 ಬಾರ ಆಯಿ, ಬಿಸ್ಕೆಟ್ ಕೊಡ್ಸು ಬಾರ.
ನೀನು ಮಾಡಿಸ್ ಹೆಂಗೆ ಸ ಜರ ಸುಮ್ಮನೆ ನಿಂದ್ರು. ಏನು ಬಿಸ್ಕೆಟ್ ಚಿಪ್ಸ್ ಅದು ಕೊಡಿಸು ಇದು ಕೊಡಿಸು ಚಂತನ ಹೆಂಡಿ ತಿನ್ನೋದಾಗೆ ಇರ್ತೀವಿ. ಹ್ಞೂ ಈಗ ಶುರು ಮಾಡಿದೆನು, ಇನ್ನು ಇನ್ನ ರೈಲೇ ಬಂದಿಲ್ಲ. ಹ್ಞೂ ಇನ್ನು ರೈಲ್ ಬಂದು ರೈಲ್ನಾಗ ಕೂತು ಊರಿಗೆ ಹೋಗಿ ಹ್ಞೂ ಇನ್ನು ಅಲ್ಲಿ ಎಟ್ಟು ತಿಂತೇನು. ಹ್ಞೂ ಸುಮ್ ಕುಂದ್ರು ಜರ ನಿಂದ್ರು. ಹ್ಞೂ ಈಗ ಕೊಡಿಸ್ತೀನಿ ಸ್ವಲ್ಪ.
ನಂಗೆ ಏನು ಗೊತ್ತಿಲ್ಲ, ನಂಗೆ ಇವಾಗ ಬೇಕು ಆಯಿ ಕೊಡ. ಏವ ಬಸಮ್ಮವ್ವ, ಏನು ಯವ್ವ ನಿನ್ನ ಮೊಮ್ಮಗಳದು ಕಿರಿಕಿರಿ. ಹ್ಞೂ ಈಗ ಬಂದಾಳೇನೋ, ಈಗ ಶುರು ಮಾಡ್ಯಾಳ. ಕೊಡ ಯವ್ವ, ಸುಮ್ ಕೊಡು ಕರಿ, ಒಂದು ಎರಡು ರೂಪಾಯಿ ಒಂದು ಕೊಟ್ಟು ಕಳ್ಸಿ ಕಡಿ, ಹೋಗಿ ತರ್ತದ ಏನಾರ.
ಏನು ಮಾಡಲ್ಲ ನೀನು ಕೋಳಿ ಚಂತನ ಹಿಂಗೆ ಮಾಡ್ತಾಳೆ ನೋಡು. ಮನ್ಯಾಗಿದ್ರು ಇದೇ ಕಿರಿಕಿರಿ, ಎಲ್ಲರೂ ಕರ್ಕೊಂಬಂದ್ರು ಇದೇ ಕಿರಿಕಿರಿ ಇದ್ರದ್ದು. ಅದಕ್ಕೆ ಎಲ್ಲಿ ಕರ್ಕೊಂಬರಂಗಿಲ್ಲ ಈ ಸುಳಿ ನಾನು. ಹ್ಞೂ ಸಾಕು ಸಾಕಾಗ್ಯದ ನನಗರ. ಅವ್ರ ಅಪ್ಪ ಅವ್ವ ಅಪ್ಪನ ಜೊತೆ ಒಂದಿನ ಎಲ್ಲಿ ಹೋಗಲ್ಲ. ನಾ ಒಂದು ಈಟ್ ಎಲ್ಲರೂ ಹೋಲಕ್ಕೆ ನಿಂತ್ರೆ ಸಾಕು, ತಯಾರಾಗಿ ನಿಂತು ಬಿಡ್ತಾ ಹಿಂದೆ ಅದೊಂದು ಜುಟ್ಲ ಹಾಕೊಂಡು.
ಆಯಿ ಕೊಡ್ತಿಲ್ಲ ಹೇಳಿ ನೀನು, ನನಗೆ ನೋಡಿ ಸೀದಾ ಕೊಡು, ನಾ ಬಿಡಲ್ಲ, ಕೊಡು, ನಂಗೆ ಬೇಕು ಏನು.
ಏ ವಾ ತಗೋ ಹಿಡಿ, ಈಗ ಅಳಬೇಡ, ಕೂತಿಲ್ಲಿ ಬಿದ್ದ ಅಳಬೇಡ, ಬಟ್ಟೆ ಹೊಲ್ಸತ್ತವ, ಇನ್ನ ಅಲ್ಲಿ ಗುಡಿಗೆ ಹೋಗತ್ತದ, ನೀ ಹಿಂಗೆಲ್ಲ ಮಾಡಬೇಡ, ತಗೋ ಹಿಡಿ, ಈಗ ಐದು ರೂಪಾಯಿ ತಗೋ, ತೊಗೊಂಡೋಗಿ ಏನಾರು ತೊಗೊಂಬತ್ತಿಲ್ಲಕ್ಕ ತಂದಕ್ಕೆ ತಿನ್ನು. ಹ್ಞೂ ಹೋಗು, ಮತ್ತೆ ಕೇಳಬೇಡ ನೋಡು, ಮತ್ತೆ ಕೇಳಿದ್ರೆ ನಂಬಲ್ಲಿ ರೊಕ್ಕ ಇಲ್ಲ ಹುಡುಗಿ ಹೇಳ್ತೀನಿ.
ಹ್ಞೂ ಆಯ್ತು, ಕೇಳಲ್ಲ ಮತ್ತೆ ಕೇಳಲ್ಲ. ಹ್ಞೂ ಇದೊಂದೇ ಸಾಕು. ಹ್ಞೂ ಚಿಪ್ಸ್ ತೊಗೊಂಬರ್ತೀನಿ, ತಂತಿರ್ತೀನಿ. ಹಾಂ ಹೋಲಿ.
ಹ್ಞೂ ಹೋಗು, ಹಳ್ಳಿಗೆ ಹೋಗು, ಮತ್ತೆ ಬೀಳಂಗಿದ್ದಿ. ಹ್ಞೂ ಏನು ಚಪ್ಪಲಿ ಗಿಪ್ಲಿ ಬಿಟ್ಟು ಬರಂಗಿದ್ದೆ ಮತ್ತೆ ಎಲ್ಲರ. ಇನ್ನು ಮೊನ್ನೆ ಸಂತೆಗೆ ತಂದಿನ ಚಪ್ಪಲಿ. ಹ್ಞೂ ಚಪ್ಪಲಿ ತಂದು ಕಳ್ಕೊಂಡ್ ಬಂದೆ ಅಂದ್ರೆ ಮತ್ತೆ ಕೊಡ್ಸಲ್ಲ ನನಗೆ ಹೇಳ್ತೀನಿ ಏನು.
ಹ್ಞೂ ಆಯ್ತು, ಹಂಗೆ ಹೋಗ್ತೀನಿ ನಾನು. ಹ್ಞೂ ಇವ ಬಸಮ್ಮವ್ವ, ನಿಮ್ಮ ಮೊಮ್ಮಗಳ ಜೋಡಿ ಭಾಳ ಕಿರಿಕಿರಿ ಅದಾವ ಅಂದ್ರೆ ನಿನಗೆ ಹೆಂಗೆ ಹಿಡಿತೇವ ತಾಯಿ ಆಕಿ ಚಂದ ಹಿಡಿಬೇಕಲ್ಲಕಿ. ಹಾಂ ಹ್ಞೂ ಅವ್ರವ್ವ ಅಪ್ಪನ ಜೋಡಿ ಹೋಗಲೇನು ಎಲ್ಲಿ, ನಿನ್ನ ಜೋಡಿನೇ ಇರ್ತಾಳಲ್ಲ ಯಾವಾಗ ನೋಡಿದ್ರು.
ಇಲ್ಲೋಡೆ ಏನೇನ ಲಲಿತಾ ಹಿಂಗೆ ಮಾಡ್ತದೆ, ಎಲ್ಲಿ ಹೋದ್ರೂ ಬೆನ್ನು ಹತ್ತಿ ಬರ್ತಾಳೆ ನೀನು. ಇದು ಸಾಕಾಗ್ಯದ. ನಾ ಒಂದಿವ್ಸ ಹಂಗ ಹಿಂಗ ಮಾಡಿ ಒಂದಿವ್ಸ ರೊಕ್ಕ ಜಮಾ ಮಾಡಿರ್ತೀನಿ, ಈಕಿಗೆ ಆತಾವ ನೋಡುವ ಎಲ್ಲ ವಸ್ತು. ಹ್ಞೂ ಹಂಗೆ ಈ ಗುಂಡವ ಬರಲೇ ಇಲ್ಲ ಲೇವ, ಇನ್ನ ಯಾವಾಗಾರ ಬರ್ತಾಳೆ ಅನ್ಬೇಕು. ಈ ಗುಂಡವನ ಸಲುವಾಗಿ ಎಲ್ಲ ತಲೆಟೆ. ಹ್ಞೂ ರೈಲ್ ಬಂದು ಹೋಯ್ತಂದ್ರೆ ಏನು ಮಾಡೋದು? ಹ್ಞೂ ಯಾ ಯಾ ಟಿಕೆಟ್ ತೊಗೊಂಡಿದ್ದಿಲ್ಲವ? ಹ್ಞೂ ಆಕೆ ಗುಂಡವನು ತೋತ್ ಹೇಳಿದ್ಲು, ತೊಗೊಂಡಿದ್ದಿಲ್ಲ. ಗುಂಡ ಒಂದು ಕಾಸ ಒಂದು ಇಬ್ಬರು ತೊಗೊಂಡಿದ್ದಿಲ್ಲ ಟಿಕೆಟ್. ಹ್ಞೂ ಮತ್ತು ಟಿಕೆಟ್ ತೊಗೊಳಕ್ಕೆ ಒಂದು ದಿನ ಮಾಡ್ತಾರೆ ಅವ್ರು ಮತ್ತೆ. ಹ್ಞೂ ರೊಕ್ಕ ಇಸ್ಕೋಕತ್ತೈತ. ಹ್ಞೂ ಆಮೇಲೆ ಏನು ತೊಗೊಂಡಿದ್ದಿಲ್ಲ?
ಅಯ್ಯ ತೋಣಿ ತಗೋ, ನಾನು ಟಿಕೆಟ್ ತೊಣಿ, ಯಾವ್ದು ತಡ ಆತದ ನಂಗೆ ಗೊತ್ತದ, ಅದಕ್ಕೆ ಟಿಕೆಟ್ ತೊಗೊಂಬಿಡ್ತೀನಿ. ಮತ್ತೆ ರೈಲ್ ಹೋಯ್ತಂದ್ರೆ ಮತ್ತೆ ಕುಂದ್ರಬೇಕಾಗ್ತದ, ಆಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಹೋಗ್ಬೇಕಾಗ್ತದ, ಹ್ಞೂ ಹೋಗಿ ವಾಪಸ್ ಬರೋದಾಗ್ತದೇನು, ಅದಕ್ಕೆ ನಾನೇ ತೊಗೊಂಡಿನಿ. ಇನ್ನೂ ಬರಲ್ಲ ನೋಡು, ಎಷ್ಟು ಥರ ಮಾಡ್ತಿರ್ಬೇಕು. ಹಾಂ
ಖರೆ ಯವ್ವ ಯವ್ವ, ಈ ಗುಂಡವನ್ ಕರ್ಕೊಂಡು ಎಲ್ಲರೂ ಹೋಗೋದು ಹೆಂಗಾರ ಇರಲಿ, ಏನು ಮಾಡ್ತಾಳೋ ಏನೋ ಮನ್ಯಾಗ ತಾಯಿ ತಾಯಿ ಅಂತ ಬರೀ ಏನು ಕೆಲಸ ಇರ್ತಿರ್ಬೇಕು ಆಕಿಗೆ. ಇರಕ್ಕೆ ಒಬ್ಬ ಹಾಂ ಜಲ್ದಿ ಬರಕ್ಕೆ ಏನು ತೊತ್ತಿರ್ಬೇಕು ನೋಡು.
ಏನ ಏನ ಬಯತಿಲ್ಲ ನನಗೆ, ನನಗೆ ಬಯತಿಲ್ಲ ಏನು? ಹಾಂ ಬಸವ, ಯಾರಿಗೆ ಬಯಕತ್ತಿಲ್ಲವ?
ಏವ ನಿನಗೆಲ್ ಬೈಲೆ ಏವ, ನಿನಗೆ ಬೈದ್ರೆ ನಾ ಉಳಿತೀನೇನು? ಹ್ಞೂ ಯಾಕ ಬರ್ಲಿಲ್ಲಲ್ಲ, ಏನೋ ಬರ್ಲಿಲ್ಲಲ್ಲ ಗುಂಡಮ್ಮಕ್ಕ ಅಂತ ಅನ್ನತ್ತಿದ್ದೆ. ಹ್ಞೂ ನಿನಗೆಲ್ ಬೈಲೇವ ತಾಯಿ. ಹ್ಞೂ ಯಾಕ ಲೇಟ್ ಮಾಡ್ದಲೇವ?
ಅಯ್ಯ ಲೇಟ್ ಮಾಡ್ದೆ ಅಂದ್ರೆ ಏನು ಹಾರ್ಕೊಂಡ್ ಬರ್ಲೇನು? ಅಲ್ಲಿಂದ ಬರ್ಬೇಕಲ್ಲ ನಡ್ಕೋತ. ಹ್ಞೂ ನಮ್ಮ ಮನೇಲಿಂದ ಸ್ಟೇಷನ್ ಎಷ್ಟು ದೂರ ಅದ, ನಡ್ಕೋತ ಬರ್ಬೇಕಲ್ಲ. ನಿನ್ನಂಗೇನು ಇಲ್ಲಿ ಅದನು ಮನಿ?
ಏವ ಒಂದು ಐದು ರೂಪಾಯಿ ಕೊಟ್ಟು ಆಟೋಗೆ ಬರ್ಬೇಕವ್ವ.
ಯವ್ವ ಐದು ರೂಪಾಯಿ ಸುಮ್ಮ ಬರ್ತಾವ ನವ್ವ ಬಸವ. ಹ್ಞೂ ಐದು ರೂಪಾಯಿ ಏನು ಪುಕ್ಕಟ್ನಾಗ ಇರ್ತಾವನು? ಐದು ರೂಪಾಯಿಗೆ ಯಾರು ಬರ್ತಾರೆ ಆಟೋದವ್ರು? ಹತ್ತು ರೂಪಾಯಿ ಕೊಡಂತಾರೆ, ಹತ್ತು ರೂಪಾಯಿ ಕೊಟ್ಟು ಎಲ್ಲಿ ಬರ್ಲೇವ ಆಟೋಕ್ಕೆ? ಅದಕ್ಕೆ ನಡ್ಕೋತ ಬಂದೆ. ಏನೇನಂತ ರೈಲ್ ಏನು ಬರ್ತದನು, ಇನ್ನ ಹತ್ತಕ್ಕೆ ಬರ್ತದ ರೈಲ್, ಅದಕ್ಕೆ ಬಂದೆ. ಹ್ಞೂ
ಹೌದವ್ವ, ನೀ ಭಾಷಣ ಐತೆ ತಗೋ, ನಿನಗೆಲ್ಲ ಗೊತ್ತಿರ್ತದೆ ಎಟ್ಟಕ್ಕೆ ಬರ್ತದ ಎಟ್ಟಕ್ಕೆ ಬರಲ್ಲ. ಹ್ಞೂ ನಮ್ಮಂಗೇನೋ ದಡ್ಡಿದ್ದೆ ನೀನು. ಹ್ಞೂ
ಏ ಅಂದಂಗ ಲಲಿತಾ, ಟಿಕೆಟ್ ತೊಗೊಂಡಿದ್ದಿಲ್ಲವ ಯವ್ವ? ಹ್ಞೂ, ಆಕಿ ಈಕಿನ ಹೊಂಟ, ಕಾಸವನು ಹೊಂಟ, ತೊಗೊಂಡಿದ್ದಿಲ್ಲ ಟಿಕೆಟ್? ಅಯ್ಯ ತೋಣಿನವ ಗುಂಡವ, ಮತ್ತೆ ರೊಕ್ಕ ಕೊಡ್ಬೇಕು ನೋಡ್ರವ ಯವ್ವ. ಆಮೇಲೆ ಆಕಿ ಕಾಸೋಗಿ ಹೇಳವ ಯವ್ವ. ಆಕೆ ಅಂತೂ ಒಟ್ಟ ಒಂದು ರೂಪಾಯಿ ಬಿಚ್ಚಂಗಿಲ್ಲ ಆಕಿ. ಹ್ಞೂ, ನಾ ಸುಮ್ ಲೇಟ್ ಆತತ್ ಹೇಳಿ ಟಿಕೆಟ್ ತೊಗೊಂಡಿನಿ. ಆಮೇಲೆ ಇಬ್ರು ಕೊಡ್ರಿ ನೋಡ್ರಿ ರೊಕ್ಕ. ಹ್ಞೂ, ನಿಂದ ಐವತ್ತು ರೂಪಾಯಿ, ಆಕಿಂದ ಐವತ್ತು ರೂಪಾಯಿ. ಹ್ಞೂ, ಮತ್ತು ಕೊಡ್ಲಾರ್ದ ಹಂಗೆ ಇರಂಗಿಲ್ಲ. ಮತ್ತೆ ಆಕಿ ಹೇಳಿ ನೀನೇ. ಹ್ಞೂ, ಲಲಿತಾ ಕೊಟ್ಟಾಳ ಕೊಡ್ಬೇಕಂತ ಹೇಳಿ ಹೇಳಿ ನೋಡಿ ಮತ್ತೆ. ಹ್ಞೂ, ಮತ್ತು ನಾ ಎಲ್ಲಿಂದ ಕೊಡ್ಲೇ ಯವ್ವ ತಾಯಿ? ಆಮೇಲೆ ಇಲ್ಲ ರೊಕ್ಕ ನನ್ನ ಗಂಡ ಮೊದಲೇ ಒಂದು ರೂಪಾಯಿ ಕೊಡಲ್ಲ. ನಾ ಕೂಲಿ ಹೋಗಿದ್ದು ಆ ಕಡೆ ಕಡೆ ಇಟ್ಟಿರ್ತೀನಿ ಒಂದು ದಿವಸ ಹೇಳಿ ತಂದೇನಿ. ಏನು ಅಯ್ಯ ಆಯ್ತು ಕೊಡ್ತೀನಂತ, ಅದಕ್ಕೆ ಹಂಗೆ ಮಾಡ್ತೆ ಅಂತ ಪರಿ. ಏನು ರೊಕ್ಕ ಏನು ಕೊಟ್ಟ ಇಲ್ಲ ಏನೇನು ಯಾವತ್ತು? ಹ್ಞೂ, ಭಾಳ ಆಯ್ತು ಬಿಡವ. ಹ್ಞೂ, ಅಂದಂಗ ಬಸವ ಎಲ್ಲಿ? ನನ್ನ ಮೊಮ್ಮಗ ಬಂದಿಲ್ಲ ಏನು? ಎಲ್ಲ ಕಡೆ ಬಂತಿಲ್ಲ ಯವ್ವ, ಬೆನ್ನ ಹತ್ತಿ ಬೆನ್ನ ಹತ್ತಿ ಎಲ್ಲ ಆಕಿ ಜುಟ್ಲಿ.
ಅಯ್ಯ ಬಂದಾಳ ಆಕಿ, ಆಕಿ ಬಿಡ್ತಾಳನು ನನ್ನ ಬೆನ್ ಹತ್ತದು. ಹ್ಞೂ, ನಿನಗೂ ಹೋಗ್ಬೇಕಿರ್ಬೇಕಾಗಿತ್ತು ಮೊಮ್ಮಗಳು, ಗೊತ್ತಾತಿತ್ತು ನಿನಗೆ ಸೋಗ್ ಮಾಡೋದು. ಹ್ಞೂ, ಐದು ರೂಪಾಯಿ ಕೊಟ್ಟು ಆಟೋಗೆ ಬರ್ಲಕ್ಕೆ ನಾಟಕ ಮಾಡ್ತಿದ್ದಿ, ಒಬ್ಬಕ್ಕೆ ಮೊಮ್ಮಗಳಿದ್ದಿದ್ರೆ ಗೊತ್ತಾತಿತ್ತು ನಿನಗೆ ರೊಕ್ಕ ಉಳಿಸೋದು. ಹ್ಞೂ.
ಏ ಹೋಗಾನೆ ಕೂಡಿ ಹೋಗು, ಯಾರು ಮಾಡ್ತಾರ ಅವೆಲ್ಲ? ಹ್ಮ್, ಯಾವಾಗ ಕರ್ಕೊಂಡ್ಬರ್ತಾಳ? ಎಲ್ಲ ಕಡೆ ಬಂದ್ ಹತ್ತಿ ಬೆನ್ನ ಹತ್ತಿ, ಅದಕ್ಕೆ ಕಡೆ ಸಾಯಿ ಇದಕ್ಕೆ ಕಡೆ ಸಾಯಿ ಅಂತ ಹೇಳಿ ನಮಗೆ ಆಗಲ್ಲ ಅವೆಲ್ಲ. ಹ್ಞೂ, ಎಲ್ಲ ಅದಕ್ಕೆ ನಾ ರೊಕ್ಕನ ಮೇಲೆ ಬಿಟ್ಬಿಟ್ಟೆ ನೋಕ, ಅಲ್ಲೇ ಇರ್ತಾವ. ಏನು ಮಾಡಲೇ ಅವೆಲ್ಲ, ನಂದೇ ನಾನು ಮಾಡಕ್ ಮನಾರತ್ತ. ಹ್ಞೂ ಏವಾ ಟ್ರೈನ್ ಬಂದಿಲ್ಲ ರೇವಾ? ಹ್ಞೂ, ನಾ ಎಲ್ಲಿ ತಡ ಐತೆ ಅಂತ ಅನ್ಕೊಂಡೆ ಯವ್ವ ತಾಯಿ, ಇನ್ನ ಇರಲ್ಲ, ನಾ ಎಲ್ಲಿ ಹೋಗ್ಬಿಟ್ರೆ ಅನ್ಕೊಂಡೆ ಯವ್ವ.
ಏವ್ವ ಕಸವ್ವ ಎಟ್ಟತ್ತವ ಬರ್ಲಕ್ಕ? ಈಗ ಗುಂಡವನೇ ತಡ ಮಾಡ್ತಾರಂದ್ರೆ ನೀ ಗುಂಡವನ್ಕಿನ್ನ ಭಾಳ ತಡ ಮಾಡ್ತೇವ ಯವ್ವ ತಾಯಿ. ಎಲ್ಲಾರು ಹೋಗೋದಿತ್ತಂದ್ರೆ ಜರ ಜಲ್ದಿ ಬರೋಕ್ಕಾಗಲ್ಲ ನೀವು? ನಿನಗೇನು ಗಂಡ ಮಕ್ಕಳ ಮರಿಯ ಏನದ ಇರಕ್ಕೆ ಒಬ್ಬಾಕಿದ್ದಿ ನೀನು, ಜರ ಜಲ್ದಿ ಬರೋಕ್ಕಾಗಲ್ಲ ನೀವು ನಿನಗೆ?
ಅಯ್ಯ ಬಸವ, ಹಂಗ್ಯಾಕ್ ಮಾತಾಡ್ತೀವಿ? ಗಂಡ ಮಕ್ಕಳು ಯಾರು ಇಲ್ಲ ಅಂದ್ರೆ ನೀನ್ ಕೆಲಸ ಇರಲ್ಲ ಏನ್ ಮನ್ಯಾಗ? ನಿಂಗೊಬ್ಬಕ್ಕೆ ಗಂಡ ಮಕ್ಕಳಾರೇನು? ಇಂಥವೆಲ್ಲ ಮಾತಾಡ್ಬೇಡ ಯವ್ವ ತಾಯಿ, ಪಾಪ ಕಾಸವ್ ಹಂಗ್ಯಾಕ್ ಮಾತಾಡ್ತೀನಿ?
ಅಯ್ಯೇ ಭಾಳ ಮಾತಾಡ್ಬಿಡವ್ವ, ನೀ ಏನು ಮಾತಾಡಲ್ಲ ಕಾಸ ಒಂದೇನು ಹಿಂದೆ. ಹ್ಞೂ, ನೀ ಹಿಂದೆ ಆಕಿ ಎಟ್ಟು ಮಾತಾಡ್ತೈತೆ ನನಗೆ ಗೊತ್ತಿಲ್ಲೇನು? ಭಾಳ ಹೇಳಪ್ಪ ಅಂದಾಳೆ, ಸುಮ್ ಕುಂದ್ರ, ನಾ ಆಕಿ ಹೇಳತ್ತೀನಿ, ಆಕಿನ ಏನು ಅನ್ನಲ್ಲ, ನಿನಗೆ ಯಾಕದಲ್ಲ?
ಏವ ಸುಮ್ ಕುಂದ್ರ ಏವ ತಾಯಿ ಇರ್ಲಕ್ಕ. ಹ್ಞೂ, ನಿಮ್ಮಿಬ್ಬರದು ಎಲ್ಲಿ ಹೋದಲ್ಲಿ ಬರೀ ಜಗಳ ನೀನು. ದೇವ್ರಿಗೆ ಹೊಂಟೀವಿ ಇವಾಗರ, ಜರ ಸುಮ್ಮನೆ ನೆಮ್ಮದಿಲಿ ಹೋಗಮಂತಂದಿಟ್ಟು. ಹ್ಞೂ, ಏನು ಆಯ್ತು, ತಡ ಆಗ್ಯದ, ಏನಾಗಿಲ್ಲ ಬಸಮ್ಮವ. ಹ್ಞೂ, ಸುಮ್ ಬಂದಿ ನಾನು, ತಡ ಆಗ್ಯದ. ಹ್ಞೂ, ಇರ್ಲಕ್ಕ. ಏವ ಬಸಮ್ಮವ, ನಿಮ್ಮ ಮೊಮ್ಮಗಳ ಕರಿ ಹೋಗ ಏವ ತಾಯಿ, ಎಲ್ಲಿ ಹೋಗಳಾಕಿ? ಐದು ರೂಪಾಯಿ ತೊಗೊಂಡು ಹೋಗಕ್ಕೆ ಆ ಕಡೆ ಹೋದ್ಲಲ್ಲ, ಕೈ ಹೋಗು ಜಲ್ದಿ, ಮತ್ತೆ ರೈಲ್ ಬರ್ತದೀಗ.
ಹೌದು ಯವ್ವ, ಕರಿತೀನಿ ತಡಿ. ಎಲ್ಲಿ ಹೋದ್ಲೆ ನೋಡಿ ಹಡ್ಸು, ಸಾಕಾಗಿದೆ ಹಡ್ಸು ಕಲ್ಲಾಗ ನನಗರ. ಬರಬೇಡಲೇ ಅಂತಂದ್ರೆ ಕೇಳಲ್ಲ, ಬೆನ್ ಹತ್ತಿ ಬರ್ತಾಳ ಆಯಿ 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 ಅಂತ ಹೇಳಿ ಕೇಸಿಂದ. ಎಲ್ಲಿ ಹೋಯ್ತ ನೋಡಿ ಪೋರಿ, ಕರಿ ಕರಿ. ಏ ರಾಣಿ ರಾಣಿ ಬಾರಾ ಕೋಡಿ ಬಾ, ಜಲ್ದಿ ಬಾ, ರೈಲ್ ಬರ್ತದ ಬಾ ಇಲ್ಲಿ ಬಾ.
ಹ್ಮ್, ಲಲಿತಾ, ಟಿಕೆಟ್ ಐವತ್ತು ರೂಪಾಯಿ ಮೇಲೆ ಯಾಕೆ ಹೊಡಿ? ಹೋದ ಸಲ ಹೋದಾಗ ಮೂವತ್ತು ರೂಪಾಯಿ ತೊಗೊಂಡಿದ್ದ, ಐವತ್ತು ರೂಪಾಯಿ ಆಗ್ಯದ ಈಗ ಟಿಕೆಟ್? ಹ್ಞೂ ನಾವು ಐವತ್ತು ರೂಪಾಯಿ ಆಗ್ಯದ, ಮತ್ತೆ ನೀವು ಮೂವತ್ತು ರೂಪಾಯಿ ಅನ್ಕೊಳಗಿದ್ದೀರಿ, ಐವತ್ತು ರೂಪಾಯಿ ಆಗ್ಯದ. ಈಗ ಕಾಸವಕ್ಕ ಐವತ್ತು ರೂಪಾಯಿ ಆಗ್ಯದ ನೋಡುವ ಟಿಕೆಟ್. ನಿಂದು ತೊಣಿನಿ, ಗುಂಡ ಒಂದು ತೊಣಿನಿ, ಐವತ್ತೈದು ರೂಪಾಯಿ ಆಮೇಲೆ ಕೊಡ್ರಿ ನೋಡ್ರವ ಇವ. ಏನು? ಹ್ಞೂ, ಐವತ್ತು ರೂಪಾಯಿ ಆಗ್ಯದವ ಟಿಕೆಟ್, ತೋರಿಸ್ತೀನಿ ಅಂತ ನಿನಗೆ ಬೇಕಂದ್ರೆ. ಏನವ? ಅಯ್ಯ ಆಯ್ತು ತೋರ್ವ, ಕೊಡ್ತೀವಿ ತಗೋ, ಯಾಕಂತ ಫ್ರೀ ಮಾಡತ್ತೀವಿ, ಕೊಡ್ತೀನಂತ. ಹ್ಞೂ, ಚೆನ್ನಾಗಿ ಸೀಟ್ ಹಿಡಿ ನೋಡು ಓಯ್ ಜಲ್ದಿ, ನಮಗಂತೂ ಬಡ ಬಡ ಹೋಗಕ್ಕಾಗಲ್ಲ, ಏರ್ಲಕ್ಕಾಗಲ್ಲ, ಜರ ಸೀಟ್ ಹಿಡಿ ಚಂದಾಗಿ. ಹ್ಞೂ, ಚಂದ ಕುತ್ಕೇಶನ್ ಹೋಗಂಬರತ್ತ. ಹೆಂಗೋ ಐವತ್ತು ರೂಪಾಯಿ ಕೊಟ್ಟು ಟಿಕೆಟ್ಗೆ, ಚಂದನ್ ಸೀಟ್ ನೋಡ್ಕೆ ಹಿಡಿ ನೋಡಿ. ಏನು? ಅಯ್ಯ ಆಯ್ತು, ಹಿಡಿತೀವತ್ತು ತಗೋ. ಹ್ಮ್, ನಾನು ಲಲಿತಾ ಹೋಗ್ಕೇಸಿಂದ ಹಿಡಿತೀವತ್ತಿಬ್ರು, ಇಬ್ರು ಜಲ್ದಿ ಜಲ್ದಿ ಹೋಗಿ ಹಿಡಿತೀವಿ. ನೀನು ಬಸಮ್ಮವ ಬರ್ರಿ, ಹಳ್ಳು ಬರ್ರಿ.
ತಂದೆ ಹೆಂಡಿ ತಿಂದೆ, ತಿಂದು ಮುಗಿಸಿ ತಿರುಗಿ. ಹ್ಞೂ, ಈಗ ಮುಗಿಸಿಬಿಟ್ಟೆನು, ಮತ್ತೆ ಇಟ್ಕೋಬೇಕಿಲ್ಲ, ರೈಲ್ನ ಕೂತಾಗ ತಿನ್ನಕ್ಕೆ ಬರ್ತಿತ್ತಲ್ಲ.
ಹ್ಞೂ, ನಂಗೆ ಮತ್ತೆ ರೈಲ ಕೂತಾಗ ಏನಾರ ಕೊಡ್ಸಕತ್ತೆ ಅಂತ ನಾ ತಿಂದಿನಿ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ನಾವು ಅನ್ಕೊಂಡಿವ್ರಿ. ಆ, ನಾವು ಎಲ್ಲಿ ಹೊಂತೀವಿ ಅಂತ ಹೇಳಿ ನಿಮ್ಗೆ ಕ್ಯೂರಿಯಾಸಿಟಿ ಯಾವಿಲ್ರಿ? ಹಂಗಿತ್ತಂದ್ರೆ ಇನ್ನ ಈ ವಿಡಿಯೋ ನೋಡ್ರಿ, ಮುಂದಿನ ವಿಡಿಯೋ ನೋಡ್ರಿ, ಅವಾಗ ಗೊತ್ತಾಗ್ತದೆ ನಾವು ಎಲ್ಲಿ ಹೊಂತೀವಿ ಅಂತ ಹೇಳಿ. ಮತ್ತೆ ರೈಲ್ನಾಗ ನಾವು ಏನೇನು ಮಾತುಕತೆ ಆಡ್ತೀವಿ ಎಲ್ಲ ಆ, ತಿಳ್ಕೊಬೇಕಂದ್ರೆ ವಿಡಿಯೋ ಕೊನೆಯ ತನಕ ನೋಡ್ರಿ. ಆ, ನನಗೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ನು ಮಾಡಿರಿ ಏನ್ರಿ.